ಪರಿಶಿಷ್ಟ ಜಾತಿಯ ಸಮುದಾಯದ ಜಮೀನು ಕಬಳಿಸಿದ ರೆಡ್ಡಿ ಸಮುದಾಯ, ಕೆ ಆ‌ರ್.ಎಸ್ ಪ್ರತಿಭಟನೆ. ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಬಳ್ಳಗೆರೆ ಗ್ರಾಮದ ರಾಜಮ್ಮ ಎಂಬುವರಿಗೆ ಸೇರಿದ ಸರ್ವೆ ನಂಬರ್ ಐವತ್ತೆರಡು ಬಾರ್ ಆರರಲ್ಲಿ ಇರುವ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನ ಕಬಳಿಕೆ ಮಾಡಿರುವ ಸುಬ್ರಹ್ಮಣ್ಯ ರೆಡ್ಡಿ ಹಾಗೂ ಶ್ರೀರಾಮರೆಡ್ಡಿ ವಿರುದ್ಧ ಬಳ್ಳಗೆರೆ ಜಮೀನಿನಿಂದ ಕೆಜಿಎಫ್ ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಹೋರಾಟದ ನೇತೃತ್ವವನ್ನ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬನಹಳ್ಳಿ ಚಿ ಚಿಕ್ಕನಾರಾಯಣ ಅವರು ವಹಿಸಿದ್ದು, ದಲಿತರಿಗೆ ಮಾಡಿರುವ ಅನ್ಯಾಯವನ್ನ ಖಂಡಿಸಿ ನಾವು ಇಂದು ಹೋರಾಟ ಹಮ್ಮಿಕೊಳ್ಳಲಾಗಿದ್ದು, ತಾವುಗಳು ಈ ಜಮೀನಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು. ತಂದೆ ದೊರೆಸ್ವಾಮಿ ರೆಡ್ಡಿ ಜಮೀನನ್ನ ಪುತ್ರ ಸುಬ್ರಹ್ಮಣ್ಯ ರೆಡ್ಡಿ ಎಂಬುವರು ಎರಡು ಸಾವಿರದ ಎರಡರಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ರಾಜಮ್ಮ ಎಂಬುವರಿಗೆ ಈ ಜಮೀನನ್ನ ಮಾರಾಟ ಮಾಡಿದ್ದಾರೆ. ಅಂದಿನಿಂದ ರಾಜಮ್ಮ ತೋಟಗಾರಿಕೆ ಬೆಳೆಗಳನ್ನ ಬೆಳೆಯುತ್ತಾ ಕೃಷಿ ಮಾಡುತ್ತಿದ್ದಾರೆ. ದುರದೃಷ್ಟವಶಾತ್ ಇದೀಗ ಆ ಜಮೀನನ್ನ ತಮ್ಮ ಮಕ್ಕಳ ಹೆಸರಲ್ಲಿ ಸುಬ್ರಹ್ಮಣ್ಯ ರೆಡ್ಡಿ ಹಾಗೂ ಶ್ರೀರಾಮರೆಡ್ಡಿ ಪಹಣಿ ಮಾಡಿದ್ದಾರೆ. ಇದು ಯಾವ ನ್ಯಾಯ? ಇದು ಹೇಗೆ ಸಾಧ್ಯ ಎಂದು ಪ್ರಶ್ನೆ ಮಾಡಿದರು.
ಧಿಕ್ಕಾರ ಧಿಕ್ಕಾರ ಶ್ರೀರಾಮ ರೆಡ್ಡಿ ಅವರಿಗೆ, ಈ ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೆ, ಶ್ರೀರಾಮ ರೆಡ್ಡಿ ಅವರಿಗೆ, ಸುಬ್ರಹ್ಮಣ್ಯ ರೆಡ್ಡಿ ಅವರಿಗೆ, ದಲಿತ ಮಹಿಳಾ ರಾಜಮ್ಮ ಜಮೀನನ್ನು ಕಬಳಿಸಿರುವ ಈ ರೆಡ್ಡಿ ಅವರಿಗೆ, ಈ ರೆಡ್ಡಿ ಅವರಿಗೆ,
ರೆಡ್ಡಿ ಅವರಿಗೆ, ಅವರ ಗುಣ ವಂಚನೆಗೆ, ಅವರ ವಂಚನೆಗೆ, ಅವರ ಹತಾಶಕ್ಕೆ, ಅವರ ಅಹಂಕಾರಕ್ಕೆ.
ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಈ ಒಂದು ಮಹಿಳಾ ಹೋರಾಟವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದಕ್ಕಿಂತ ಮೊದಲಿಗೆ ನನ್ನ ಹೋರಾಟದ ಹಾದಿ ಸ್ವಾತಂತ್ರ್ಯದ ಇತಿಹಾಸದ ಎಪ್ಪತ್ತೊಂಬತ್ತನೇ ವರ್ಷದ ಕಾಲಮಾನಕ್ಕೆ ಪಾದಾರ್ಪಣೆ ಮಾಡಿದ್ರು ಕೂಡ ಇವತ್ತಿನ ದಿವಸ ನಾನು ಆಗಲೇ ಹೇಳಿದೆ, ನಾವು ದಲಿತರು ತಲೆಗಳು ಕತ್ತರಿಸ್ಕೊಂಡಿದ್ದೀವಿ, ಅವ್ರು ಕತ್ತರಿಸಿದ್ದಾರೆ, ನಾವು ಕತ್ತರಿಸ್ಕೊಂಡಿದ್ದೀವಿ, ಕೈಗಳು ಕತ್ತರಿಸಿದ್ದಾರೆ, ಕತ್ತರಿಸ್ಕೊಂಡಿದ್ದೀವಿ, ಜಮೀನುಗಳಲ್ಲಿ ಕೊಲೆ ಮಾಡಿದ್ದಾರೆ, ಕೊಲೆಗಳಾಗಿದ್ದೀವಿ, ನಮ್ಮ ಹೆಣ್ಮಕ್ಳನ್ನ ಎತ್ಕೊಂಡೋಗಿ ಅತ್ಯಾಚಾರ ಮಾಡಿದ್ದಾರೆ, ಅತ್ಯಾಚಾರನೂ ಮಾಡಿಸ್ಕೊಂಡಿದ್ದೀವಿ. ಅದಕ್ಕಿಂತ ಮೊದಲಿಗೆ ಅದಕ್ಕಿಂತ ಬಹುತೇಕವಾಗಿ ಈ ದೇಶದ ದೇಶಕ್ಕೆ ಮಾತ್ರ ಸೀಮಿತವಲ್ಲದ ವಿಶ್ವಕ್ಕೆ ವಿಶ್ವಮಾನವನಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾಯ್ದೆಗಳ ಅಡಿಯಲ್ಲಿ ಬರ್ತಕ್ಕಂಥ ನಡೀತಕ್ಕಂಥ ಆಡಳಿತಗಳು ಇನ್ನೊಂದು ಇನ್ನೊಂದು ಅಂತ ಮಹಾ ಮಾನವತಾವಾದಿಯ ತಲೆನೂ ಕತ್ತರಿಸಿದ್ದಾರೆ, ಆಗ್ಲೂ ಸುಮ್ಮನೆ ಇದ್ದೀವಿ. ಅವ್ರ ಕೈ ಕತ್ತರಿಸಿದ್ದಾರೆ, ಆಗ್ಲೂ ಸುಮ್ಮನೆ ಇದ್ದೀವಿ. ಅವರು ವಾಯು ವಿಹಾರಕ್ಕೆ ತೆರಳುವಂತ ಸಂದರ್ಭದಲ್ಲಿ ಅವರು ಸ್ಟಿಕ್ ವಾಯು ವಿಹಾರಕ್ಕೆ ಇಟ್ಕೊಂಡಿರ್ತಕ್ಕಂಥ ಸ್ಟಿಕ್ ಅನ್ನು ಮುರಿದ್ರು, ಕೋಲನ್ನು ಮುರಿದ್ರು, ಆಗ್ಲೂ ಸುಮ್ಮನೆ ಇದ್ದೀವಿ. ಅವ್ರು ಹಾಕೊಂಡಿರೋ ಕನ್ನಡಿಕನ್ನು ಮುರಿದ್ರು, ಆಗ್ಲೂ ನಾವು ಸುಮ್ಮನೆ ಇದ್ದೀವಿ. ಇಷ್ಟೆಲ್ಲ ನಾವು ಸುಮ್ಮನೆ ಇದ್ರು, ನಾವು ಶಾಂತಿ ಪ್ರಿಯರಾಗಿದ್ರೂ ಕೂಡ ನಮ್ಮನ್ನ ಒಂದಲ್ಲ ಒಂದು ರೀತಿ ನಮ್ಗೆ ಹಿಂಸೆಗಳನ್ನ ಕೊಟ್ಟು ಬರ್ತಾನೆ ಇದ್ದಾರೆ ಅಂತ ಹೇಳಿದ್ರೆ ನಾವು ಇನ್ನು ಎಷ್ಟು ಸಹನೆಯಿಂದ ಇರಬೇಕು, ಎಷ್ಟು ತಾಳ್ಮೆಯಿಂದ ಇರಬೇಕು, ಎಷ್ಟು ಶಾಂತಿ ಪ್ರಿಯರಾಗಿರ್ಬೇಕು ಅನ್ನುವಂಥದ್ದನ್ನು ನಾವೆಲ್ಲ ಇವತ್ತು ದಿವಸ ಮನದಟ್ಟು ಮಾಡ್ಕೋಬೇಕು. ಎಪ್ಪತ್ತೊಂಬತ್ತು ವರ್ಷಗಳಾಯ್ತು ಸ್ವಾತಂತ್ರ್ಯ ಬಂದು. ಯಾರಿಗೆ ಸ್ವಾತಂತ್ರ್ಯ ಬಂದಿದೆ? ದಲಿತರು ನಮ್ಗೆ ಸ್ವಾತಂತ್ರ್ಯ ಬಂದಿದ್ಯಾ? ನಮ್ಮ ಆಸ್ತಿಗಳು ಕಬಳಿಕೆ ಮಾಡ್ತಾ ಇದ್ದಾರೆ, ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ಇದ್ದಾರೆ, ನಮ್ಮನ್ನು ಕೊಲೆಗಳು ಮಾಡ್ತಾ ಇದ್ದಾರೆ, ನಮ್ಮ ಸುಲಿಗೆಗಳು ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಕೇಸುಗಳು ಹಾಕ್ತಾ ಇದ್ದಾರೆ, ನಮ್ಮನ್ನು ರೌಡಿಗಳಂತಾರೆ, ನಮ್ಮನ್ನು ಗೂಂಡಗಳಂತಾರೆ. ಇನ್ನು ಎಲ್ಲಿ ಬಂದಿದೆ ನಮಗೆ ಸ್ವಾತಂತ್ರ್ಯ ಎನ್ನುವಂಥದ್ದನ್ನು ದಯವಿಟ್ಟು ಎಲ್ಲರೂ ನಾವು ಮನದಟ್ಟು ಮಾಡ್ಕೋಬೇಕು. ಅಂತ ಒಂದು ಇಂಥ ಒಂದು ನಿದರ್ಶನ ಅಂತ ಹೇಳಿದ್ರೆ ಈ ಒಂದು ಕಾಲಮಾನಕ್ಕೆ ಈ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಒಬ್ಬ ದಲಿತ ಮಹಿಳೆ ಕ್ಯಾಸಂಬಳ್ಳಿ ಹೋಬಳಿ ಬಳ್ಳಗೆರೆ ಗ್ರಾಮದ ಒಬ್ಬ ದಲಿತ ಮಹಿಳೆ ರಾಜಮ್ಮ ಹನುಮಪ್ಪ ಎಂಬುವರು ಬೇರೆಡೆಗೆ ಎರಡು ಎಕರೆ ಜಮೀನನ್ನು ಒಂದು ಲಕ್ಷಕ್ಕೆ ಮಾರಾಟ ಮಾಡಿ ಅದೇ ಕ್ಯಾಸಂಬಳ್ಳಿ ಹೋಬಳಿಯ ಚಿಕ್ಕ ಕಂಬಳಿ ಗ್ರಾಮದ ವಾಸಿಗಳಾದ ಅವರು ಅದು ರೆಡ್ಡಿ, ನಾಚಿಕೆ ಆಗ್ಬೇಕಾ ರೆಡ್ಡಿಗೆ? ರೆಡ್ಡಿ ಜನಾಂಗ ಅನ್ನೋದಕ್ಕೆ ನಾವು ಮಾಡ್ಬೇಕಂತ ಒಲೆ ಮಾತಿಗೆ ನಾವು ಮಾಡ್ಬೇಕಂತ ಕೆಲಸ ಮಾರಾಟ ಮಾಡಿರ್ತಕ್ಕಂಥದ್ದು ನಾವು ಕಲಿಕೋಬೇಕು, ಕಸಿದಕ್ಕೆ ಪ್ರಯತ್ನ ಪಡಬೇಕು. ಆದ್ರೆ ಕೊಟ್ಟ ಮಾತಿನಂತ ನಡೀತಕ್ಕಂಥವ್ರು ನಾವು. ನಾವು ಒಲೆ ಮಾತಿನ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ನನಗೇನು ಬೇಸರ ಇಲ್ಲ. ನಾನು ಹುಟ್ಟಿರ್ತಕ್ಕಂಥ ಒಲೆ ಮಾತಿನಾದ್ರೂ ಕೂಡ ನಾವಿವತ್ತು ಕೊಟ್ಟ ಮಾತಿನಂತ ನಡ್ತಿದ್ದೀವಿ. ಆದ್ರೆ ಈ ನೀತಿಘಟ್ಟ ಈ ರೆಡ್ಡಿ, ಈ ನೀತಿಘಟ್ಟ ಶ್ರೀರಾಮ ರೆಡ್ಡಿ, ಸುಬ್ರಹ್ಮಣ್ಯ ರೆಡ್ಡಿ, ಆತನ ಮಕ್ಕಳಾದ ದಳಪಾಲ ರೆಡ್ಡಿ, ವಿನಯ್ ರೆಡ್ಡಿ ಮತ್ತು ಮಹೇಶ್ ಎಂಬಂತವರು ಒಬ್ಬ ದಲಿತ ಮಹಿಳೆಗೆ ಮಾರಾಟ ಮಾಡಿರ್ತಕ್ಕಂಥ ಜಮೀನನ್ನ ಮತ್ತೆ ಕಸಿದುಕೊಳ್ಳಲಿಕ್ಕೆ ಅವರ ತಂದೆ ದೊರೆಸ್ವಾಮಿ ರೆಡ್ಡಿ ಎರಡ್ ಸಾವಿರದ ಎರಡರಲ್ಲಿ ಹಸನಿಗಿದ್ದಾರೆ. ಸತ್ತಿರ್ತಕ್ಕಂಥವರ ಹೆಸರಿನಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಐವತ್ತ ಎರಡು ಸಬ ಆರರ ಜಮೀನನ್ನ ತಂದೆಯ ಹೆಸರಿನಲ್ಲಿರ್ತಕ್ಕಂಥ ಪಾಣಿಯನ್ನ ಸುಬ್ರಹ್ಮಣ್ಯ ರೆಡ್ಡಿ ಮಾರಾಟ ಮಾಡಿದ್ದಾನೆ. ಅವರ ದೊರೆಸ್ವಾಮಿ ರೆಡ್ಡಿ ಅವರ ಚಿಕ್ಕಪ್ಪನ ಮಗ ಶ್ರೀರಾಮ ರೆಡ್ಡಿ ಸಾಕ್ಷಿನೂ ಆಗಿದೆ. ಅಂತ ಒಂದು ಅವನ ಮಾರಾಟ ಮಾಡಿದ್ದಾನೆ, ಇವನು ಸಾಕ್ಷಿ ಆಗಿದ್ದಾನೆ.
ರಾಜಮ್ಮ ಅನ್ನತಕ್ಕಂಥ ಕೊಂಡಿದ್ದಾರೆ, ಕ್ರಯ ಶುದ್ಧ ಕ್ರಯ ಮಾಡಿದ್ದಾರೆ. ಆವತ್ತಿನಿಂದ ಎರಡ್ ಸಾವಿರದ ಎರಡರಿಂದ ಇಂದಿನ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಅವರ ಸ್ವಾಧೀನ ಅನುಭವದಲ್ಲಿದ್ದು, ಉಳುಮೆದಾರರಾಗಿದ್ದು, ಜಿರಾಯಿತದಾರರಾಗಿದ್ದು, ಜಿರಾಯಿತು ಮಾಡ್ತಾ ಇದ್ರೂ ಒಂದಲ್ಲ ಒಂದು ರೀತಿ ಕಿರುಕುಳ ಕೊಡುವುದಲ್ಲದೆ ಹತ್ತಡಿ ಜಾಗ ಕೊಡು ನಿನಗೆ ಹೆಸರಿಗೆ ಪಾಣಿ ಮಾಡ್ತೀನಿ ಅಂತಾರೆ. ಆಗ ಈಗಾಗಲೇ ಆತನ ಮಕ್ಕಳ ಹೆಸರಿಗೆ ನೋಂದಣಿ ಮಾಡಿಕೊಟ್ಟಿರ್ತಕ್ಕಂಥ ಈ ಕಿಡಿಗೇಡಿಗಳು ಇವತ್ತಿನ ಸಾವಿರ ಮಕ್ಕಳ ಹೆಸರಿಗೆ ಪಾಣಿ ಮಾಡಿಕೊಂಡಿದ್ದಾರೆ. ಮೊಮ್ಮಕ್ಕಳು ನಮ್ಮ ತಾತನ ಆಸ್ತಿ ಬೇಕು, ನಾಚಿಕೆ ಆಗ್ಬೇಕು ನಿನಗೆ. ನಿಮ್ಮ ತಾತನ ಆಸ್ತಿ ಪುಕ್ಸಾಟೆ ಕೊಂಡಿಲ್ಲ, ನಿಮ್ಮ ತಾತನ ಆಸ್ತಿಯನ್ನ ಅರವತ್ತು ಸಾವಿರ ರೂಪಾಯಿಗಳನ್ನು ನಾವು ಕೊಟ್ಟು ಎರಡ್ ಸಾವಿರದ ಎರಡರಲ್ಲಿ ಖರೀದಿ ಮಾಡಿದ್ದೀವಿ. ನಿಮ್ಮ ತಾತ ದೊರಸಾಮಿ ರೆಡ್ಡಿ ಹಸುನಿಗಿದ್ರು ಸಹ ನಿಮ್ಮ ತಂದೆ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮ ರೆಡ್ಡಿ ವಂಚಿಸಿದ್ದಾರೆ, ಆಗ್ಲೇ ಚೀಟ್ ಮಾಡಿದ್ದಾರೆ. ತಂದೆಯ ತಾ ಅದು ತಂದೆಯ ಹೆಸರಿನಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಪಾವತಿ ವಾರಸು ಮಾಡಿಕೊಳ್ಳದೆ ತಂದೆಯ ಹೆಸರಿನಲ್ಲಿರ್ತಕ್ಕಂಥದ್ದನ್ನು ನೇರವಾಗಿ ರಾಜಮ್ಮ ಹೆಸರಿಗೆ ಯಾವ ರೀತಿ ನೋಂದಣಿ ಮಾಡಿಕೊಟ್ರು ಅನ್ನುವಂಥದ್ದನ್ನ ತನಿಖೆ ಆಗಬೇಕು. ಅದಕ್ಕೆ ಆ ರಾಜಮ್ಮನ ಹೆಸರಿಗೆ ಏನು ನೋಂದಣಿ ಆಗಿದೆಯೋ, ನೋಂದಣಿ ಖಾತೆಗಳಿಲ್ಲ ಆಯ್ತು, ನೋಂದಣಿ ಆಗಿರ್ತಕ್ಕಂಥದ್ದನ್ನ ಅವರ ಹೆಸರಿಗೆ ಪಾಣಿ ಆಗಿರ್ತಕ್ಕಂಥದ್ದನ್ನ ಕೈ ಬಿಟ್ಟು ಅದನ್ನ ಇದು ಸಹಾಯಕ ರಾಜ ಸಹಾಯಕ ಕಮಿಷನರ್ ಅವರ ಮುಖೇನರಾದರೂ ನಮಗೆ ಇದನ್ನ ಇತ್ಯರ್ಥ ಮಾಡಿಕೊಡ್ಬೇಕು. ಇದು ತಾಲೂಕು ದಂಡಾಧಿಕಾರಿ ತಾಲೂಕು ದಂಡಾಧಿಕಾರಿ ದಂಡಾಧಿಕಾರಿಗಳ ಕೈಯಲ್ಲಾಗುವಂಥ ಕೆಲಸವಲ್ಲ, ಅದು ನಮಗೂ ಗೊತ್ತು. ಇದು ಏನಿದ್ರು ಎ ಸಿ ಕಚೇರಿಯಲ್ಲೇ ಆಗ್ಬೇಕು ಅನ್ನೋಂಥದ್ದು ನಮಗೂ ಗೊತ್ತು. ದಯವಿಟ್ಟು ಇದಕ್ಕೆ ನಾವು ನೀವು ಶಿಫಾರಸ್ ಮಾಡಿ ಇದು ತಾಲೂಕು ದಂಡಾಧಿಕಾರಿ ಕಚೇರಿಯಿಂದ ನಮ್ಮ ಎ ಸಿ ಕಚೇರಿಗೆ ಇದನ್ನು ರವಾನಿಸಿ ಅತಿ ಶೀಘ್ರವಾಗಿ ಅವರ ಹೆಸರಿಗೆ ಪಾಣಿ ವಗೈರೆಗಳಾಗುವಂಥ ರೀತಿಯಲ್ಲಿ ಅವ್ರಿಗೆ ಅನುವು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರಿಗಾಗಿರ್ತಕ್ಕಂಥ ಖಾತೆನ ಮತ್ತು ಪಾಣಿನ ರದ್ದು ಮಾಡಿ ದಯವಿಟ್ಟು ಶುದ್ಧ ಕ್ರಯ ಆಗಿರ್ತಕ್ಕಂಥ ಒಬ್ಬ ದಲಿತ ಮಹಿಳೆ, ನೊಂದ ಮಹಿಳೆ, ಎರಡ್ ಸಾವಿರದ ಎರಡರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಮೀನು, ಅದನ್ನು ನಾವು ಇದನ್ನು ಓದ್ಬೇಕು ಸರ್, ಹಂಗೆ ಕೊಟ್ಟರೆ ನಡೀತದೆ.
ಕೊಡ್ಕೊಳ್ಳಿ ಇಷ್ಟೊತ್ತು ಹೇಳಿದ್ರು.
ಹಾ, ಇದನ್ನು ದಯವಿಟ್ಟು please you care it sir.
ಪರಿಶೀಲನೆ ನಿಯಮಾನುಸಾರ. Yes sir, yes sir. ನಿಯಮಾನುಸಾರ ಪರಿಶೀಲನೆ ಮಾಡಿ.
ಹ್ಞೂ ದಯವಿಟ್ಟು ಸರ್ ಪ್ಲೀಸ್. ಇದಕ್ಕೇನಾದರೂ ಆ ತಂದು ಆಪ್ಲಿಕೇಟ್ ತಂದು.
ನಮ್ಮ ಅಪ್ಲಿಕೆಂಟ್ ಅಪ್ಲಿಕೆಂಟ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.